Welcome to Sach Se Connection. I am Krishna from Bangalore. ಬೆಂಗಳೂರಿನ ಯಲಹಂಕ ವಿಧಾನಸಭಾ ಕ್ಷೇತ್ರದ ಸಿಂಗನಾಯಕನಹಳ್ಳಿಯ ಅರುಣೋದಯ ಬಡಾವಣೆಯಲ್ಲಿ ಈ ಕ್ಷೇತ್ರದ ಜನಪ್ರಿಯ ಬಿಜೆಪಿ ಶಾಸಕರಾದ ಎಸ್ ಆರ್ ವಿಶ್ವನಾಥ್ ಅವರು ಕಾಂಕ್ರೀಟ್ ರಸ್ತೆ ಕಾಮಗಾರಿಗೆ ಶಂಕುಸ್ಥಾಪನೆ ಮಾಡಿದರು. ಬಡಾವಣೆ ನಿವಾಸಿಗಳ ಮನವಿ ಮೇರೆಗೆ ತುಂಬ ಹದಗೆಟ್ಟಿದ್ದ ರಸ್ತೆಯನ್ನು ಪರಿಶೀಲಿಸಿ ಶಾಸಕರು ರಸ್ತೆ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದರು. ನಿವಾಸಿಗಳು ಶಾಸಕರನ್ನು ಈ ಸಂದರ್ಭದಲ್ಲಿ ಸನ್ಮಾನಿಸಿ ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಅಮರಾವತಮ್ಮ, ಚಂದ್ರಶೇಖರ್, ಹೇಮಂತ್, ಪ್ರಶಾಂತ್ ರೆಡ್ಡಿ, ಮುನಿಕೃಷ್ಣ, ಚಂದ್ರಶೇಖರ್, ಮಲ್ಲೇಶ್ ಬಾಬು, ಶಾಂತಲಾ ರಾಜಣ್ಣ, ನಾಗರ.